ಕನಕಗಿರಿ ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆರೆ ಒತ್ತುವರಿ ಸಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಕನಕಗಿರಿ ತಾಲೂಕಿನಲ್ಲಿ ಕೆರೆ ಒತ್ತುವರಿ ಎಗ್ಗಿಲ್ಲದೆ ಸಾಗ್ತಾ ಇದೆ. ಕೆರೆಗಳ ಜಾಗದಲ್ಲಿ ಲ್ಯಾಂಡ್ ಮಾಫಿಯಾ ಎಂಬ ಪ್ರಶ್ನೆ ಈಗ ಇಲ್ಲಿ ಕಾಡ್ತಾ ಇದೆ. ಕಂದಾಯ ಇಲಾಖೆ ಕಣ್ಣು ಮುಂದೆ ಒತ್ತುವರಿ ನಡೆದ್ರು ಕೂಡ ಜಾಣ ಅಧಿಕಾರಿಗಳ ಒಂದು ರೀತಿಯಾಗಿ ಜಾಣ ಕುರುಡು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ದಿನೇ ದಿನೇ ಕಣ್ಮರೆ ಆಗ್ತಾ ಇವೆ ರಾಯಪುರ ಕೆರೆ ಜಾಗ. ದಿನದಿಂದ ದಿನಕ್ಕೆ ಕೆರೆ ಒತ್ತುವರಿ ಹೆಚ್ಚಾಗ್ತಾ ಇದೆ. ಆಂಜನೇಯ ಕೆರೆ ನಿರ್ವಹಣೆ ಸಂಘದ ಮನವಿಗೆ ಅಧಿಕಾರಿಗಳು ಕ್ಯಾರೆ ಅಂತ ಹೇಳ್ತಾ ಇಲ್ಲ. ಅಕ್ರಮ ಕೆರೆ ಒತ್ತುವರಿ ವಿಚಾರವಾಗಿ ಯಾರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ. ಎಷ್ಟೋ ಮನವಿಗಳಿಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಸಣ್ಣ ನೀರಾವರಿ ನಿಗಮದ ಕಣ್ಣು ಮುಂದೆ ಅಕ್ರಮ ನಡೆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಕೆರೆಗಳ ಜಾಗದಲ್ಲಿ ಲ್ಯಾಂಡ್ ಮಾಫಿಯಾ ನಡೀತಾ ಇದ್ಯಾ ಎಂಬ ಪ್ರಶ್ನೆ ಈಗ ಇಲ್ಲಿ ಕಾಡ್ತಾ ಇದೆ. ಕನಕಗಿರಿ ತಾಲೂಕಿನ ರಾಮ್ ಅಕ್ರಮವಾಗಿ ಒತ್ತುವರಿ ಮಾಡ್ತಾ ಇದ್ದಂತಹ ರೈತನ ವಿರುದ್ಧ ಆಂಜನೇಯ ಕೆರೆ ನಿರ್ವಹಣಾ ಸಂಘ ಸಿಡಿದೆದ್ದಿದೆ. ಕಂದಾಯ ಇಲಾಖೆ ಸುಪರ್ದಿಗೆ ಒಳಪಡುವಂತಹ ಸಣ್ಣ ನೀರಾವರಿ ಇಲಾಖೆಯ ಕಣ್ಣು ಮುಂದೆ ತಾಲೂಕಿನ ಸುತ್ತಮುತ್ತಲಿನ ಕೆರೆಗಳನ್ನ ಅಕ್ರಮವಾಗಿ ಒತ್ತುವರಿ ಮಾಡ್ತಾ ಇದ್ದು, ಇಲ್ಲಿನ ರಾಂಪುರ ಗ್ರಾಮದ ಕೆರೆಯ ಒತ್ತುವರಿ ನಿರಂತರವಾಗಿ ನಡೀತಾ ಇರುವ ಬಗ್ಗೆ ಗ್ರಾಮಸ್ಥರು ಹಲವು ಬಾರಿ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು ಕೂಡ ಪ್ರಯೋಜನವಾಗ್ತಾ ಇಲ್ಲ. ಯಾವುದಕ್ಕೂ ಕಿವಿ ಕೊಡದೆ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಆಂಜನೇಯ ಕೆರೆ ನಿರ್ವಹಣಾ ಸಂಘ ತಹಶೀಲ್ದಾರ್ ಮೊರೆ ಕೂಡ ಹೋಗಿದ್ದಾರೆ. ಇನ್ನು ದಿನದಿಂದ ದಿನಕ್ಕೆ ಇದು ಒತ್ತುವರಿ ಹೆಚ್ಚಾಗ್ತಾ ಇದೆ. ಈ ಒತ್ತುವರಿ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ಬೇಜವಾಬ್ದಾರಿಯನ್ನ ತೋರ್ತಾ ಇದ್ದಾರೆ. ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ. ಆಂಜನೇಯ ಕೆರೆ ನಿರ್ವಹಣೆ ಸಂಘ ಕೊಟ್ಟಿರುವಂತಹ ಮನವಿಗೆ ಅಧಿಕಾರಿಗಳು ಕ್ಯಾರೆ ಅಂತ ಹೇಳ್ತಾ ಇಲ್ಲ. ಕನಕಗಿರಿ ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆರೆ ಒತ್ತುವರಿ ನಡೀತಾ ಇದೆ. ಈ ಏನು ಒತ್ತುವರಿ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಈಗ ದೂರನ್ನ ಕೊಡ್ಲಿಕ್ಕೆ ಕೂಡ ಮುಂದಾಗಿರುವಂತದ್ದು. ಆದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಣ್ಣ ಮುಂದೆಯೇ ಒತ್ತುವರಿ ಕಾರ್ಯ ನಡೀತಾ ಇದೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಈ ರೀತಿಯಾಗಿ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಗೊತ್ತಿಲ್ಲ.
ಎಷ್ಟೇ ಮನವಿಗಳಾದ್ರೂ, ಎಷ್ಟೇ ಬಾರಿ ಹೋಗಿ ಸರಿ ಮಾಡಿ ಅಂತ ಕೇಳಿದ್ರು ಕೂಡ ಅಧಿಕಾರಿಗಳು ಈ ಕಡೆ ಗಮನ ಕೊಡ್ತಾ ಇಲ್ಲ. ಒಂದು ರೀತಿಯಾಗಿ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ವಿರುದ್ಧ ಇರ್ಬೋದು, ಇಲ್ಲಿ ಎಲ್ಲೋ ಲ್ಯಾಂಡ್ ಮಾಫಿಯಾ ನಡೀತಾ ಇದೆಯಾ ಎಂಬ ಪ್ರಶ್ನೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಕಂದಾಯ ಇಲಾಖೆ ಕಣ್ಣು ಮುಂದೆ ಒತ್ತುವರಿ ನಡೆದ್ರು ಕೂಡ ಜಾಣ ಕೂಡು ರೀತಿಯಾಗಿ ದಿನೇ ದಿನೇ ರಾಯಪುರ ಕೆರೆ ಜಾಗ ಕಣ್ಮರೆ ಆಗ್ತಾ ಇದೆ. ಆಂಜನೇಯ ಕೆರೆ ನಿರ್ವಹಣೆ ಸಂಘದ ಮನವಿಗೆ ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ.
ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು. ಈಗ ನೀನು ಮುಂದೆ ಏನು ಕೆಲಸ ಮಾಡ್ಬೋದು, ಮತ್ತೆ ಮಣ್ಣು ಹಾಕೋದು ತೆಗೆಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸೀದಾ. ಅಲ್ಲೇ ವಿಚಾರಣೆ ಮಾಡಿ, ನಾ ಇಲ್ಲೇನು ಮಾತಾಡಲ್ಲ, ಆಯಿತಾ?
ಅಲ್ಲ, ಹೊಲ ಮಾಡ್ಕೊಂತೀವ್ರಿ ನಾವು.
ನೀವು ಹೊಲಾರು ಮಾಡು, ಇದಾರು ಮಾಡು, ನಾ ಬೇಡ ಅನ್ನಲ್ಲ. ನಿಮ್ದು ಎಲ್ಲೈತೆ ಅಲ್ಲಿ ಮಾಡು. ಈಗ ಇದರಲ್ಲಿ ನಮಗೆ 7 ಎಕರೆ 20 ಗುಂಟೆ ನಮ್ಮದು ಈ ಕೆರೆ ಜಾಗಕ್ಕೆ ಅಲರ್ಟ್ ಆಗೈತೆ. ಅದು ಎಲ್ಲಿ ಬಂದಿದೆ ಅಂತ ನಾನು ಸರ್ವೆ ಮಾಡಿ ನೋಡ್ತೀನಿ. ನಾನು ನೀ ಅಲ್ಲಿವರೆಗೆ ಇಲ್ಲಿ ಮುಂದೆ ಏನು ಒಂದು ಪುಟ್ಟಿ ಮಣ್ಣು ಇಲ್ಲಿಂದ ತೆಗಿಬೇಡ, ಹಾಕ್ಬೇಡ, ಎಲ್ಲೂ ಇಲ್ಲ.
ಮಾಡಿ ನೋಡ್ರಿ. ಅತ್ತಾಗ ಯಾಕೆ ಮಾಡಕ್ ನೋಡ್ರಿ ನಾವು?
ಇದನ್ನು ಮಾಡಬೇಡ, ಮುಂದೂ ಮಾಡಬೇಡ, ಮುಟ್ಬೇಡ ಅಂದ್ರೆ ಮುಟ್ಬೇಡ ಅಷ್ಟೇ.
ಏ ಇದೇ ಜಾಗ ಮಾಡ್ಯಾರ ನಾವು.
ಹಾಂ.
ಅಲ್ಲ, ಈಗ ನಿಮ್ಮ ಎದುರಿಗೆ.
ನಮ್ಮ ರಾಂಪುರ್ ಕೆರೆ 364 ಎಕರೆ ವಿಸ್ತೀರ್ಣವಿದ್ದು, ಆ ಒಂದು ಕೆರೆಯನ್ನು ಪರಾಪುರ ಗ್ರಾಮದ ಹನುಮಂತ ತಂದಿ ಯಮನಪ್ಪ ಹುಳ್ಳಿ ಇವರು ಅದನ್ನು ಸುಮಾರು ಒಂದು 5ರಿಂದ 6 ಎಕರೆ ಒತ್ತುವರಿ ಮಾಡಿದ್ದು, ಆ ಕೆರೆಯ ಮಣ್ಣನ್ನು ತೆಗೆದುಕೊಂಡು ಆ ಕೆರೆಯ ಒಡ್ಡಿನಿಗಿಂತ ತಮ್ಮ ಹೊಲದ ಒಡ್ಡನ್ನು ಎತ್ತರ ಮಾಡಿಕೊಂಡಿದ್ದು, ನಡಕೆರೆಯಲ್ಲಿ ಹೊಲವನ್ನು ಮಾಡಿಕೊಂಡಿದ್ದು, ಕೆರೆಯನ್ನು ಒತ್ತುವರಿ ಮಾಡಿದಾರ. ಆದ್ದರಿಂದ ಆ ಒಂದು ಕಾರಣದಿಂದ ನಾವು ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಆನಂತರ ಇಲ್ಲಿ ಪೊಲೀಸ್ ಸ್ಟೇಷನ್ ಕನಿಕೇರಿಯಲ್ಲಿ ಒಂದು ಮನವಿ ಕೊಟ್ಟಿದ್ದೀವಿ. ನಾವು MI department Chalukumar sir ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಇದೆಲ್ಲ ಆದ ನಂತರ CPI sir Chalukumar ಸರನ್ನು ಕರೆಸಿ, ನಮ್ಮನ್ನು ಕರೆಸಿ, ಅವ್ರನ್ನ ಕರೆಸಿ, ಆ ಒಂದು ಪ್ಲೇಸಿಗೆ ನಮ್ಮನ್ನೆಲ್ಲರನ್ನು ಕರೆಸಿ ಹೋಗಿ ಅಲ್ಲಿ ಪರಿಶೀಲನೆ ಮಾಡುವಂಥ ಸಮಯದಲ್ಲಿ ಆ ಯಮನಪ್ಪ ಕುರಿ ಮತ್ತು ಹನುಮಂತ ತಂದೆ ಯಮನಪ್ಪ ಕುರಿ ಅವ್ರ ಮಕ್ಕಳು ಎಲ್ಲ ಸೇರಿ ಚಲುಕುಮಾರ್ ಸಾಹೇಬರಿಗೆ ಯಮನಪ್ಪ ಉಳ್ಳಿಯವರು ಮತ್ತು ಹನುಮಂತ ಉಳ್ಳಿಯವರು ಎಲ್ಲರೂ ಸೇರಿ ಸಣ್ಣ ನೀರಾವರಿ ಆಫೀಸರ್ ಆದಂಥ ಚಲುಕುಮಾರ್ ಸರ್ ಅವರಿಗೂ ದಬ್ಬಳಕೆ ಮಾಡಿ ಅವರನ್ನು ಎದುರಿಸಿ ಅವರನ್ನು ಹೊಡಿಲಿಕ್ಕೆ ಬಂದು ಆ ಒಂದು ಹೊಲ ಒತ್ತುವರಿ ಮಾಡಿದ್ದನ್ನು ಆ ಕೆರೆಗೆ ಬಿಟ್ಟು ಕೊಡ್ಲಾರ್ದನ ದೌರ್ಜನ್ಯ ನಡೆಸ್ತಾ ಇದ್ದಾರೆ.
ಈಗ ನೀನು ಇನ್ನು ಮುಂದೆ ಇಲ್ಲಿ ಏನು ಕೆಲಸ ಮಾಡ್ಕೊಡು, ಮತ್ತೆ ಮಣ್ಣು ಹಾಕೋದು ತೆಗಿಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ. ಈಗ ನೀನು ಇನ್ನು ಮುಂದೆ ಇಲ್ಲಿ ಏನು ಕೆಲಸ ಮಾಡ್ಕೊಡು, ಮತ್ತೆ ಮಣ್ಣು ಹಾಕೋದು ತೆಗಿಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಸೀದಾ ಅಲ್ಲೇ ವಿಚಾರಣೆ ಮಾಡಿ, ನಾ ಇಲ್ಲೇನು ಮಾತಾಡಲ್ಲ, ಆಯ್ತಾ?
ಅಲ್ಲ, ಹೊಲ ಮಾಡ್ಕೊಂತೀವ್ರಿ ನಾವು.
ನೀವು ಹೊಲಾರು ಮಾಡು, ಇದಾರು ಮಾಡು, ನಾ ಬೇಡ ಅನ್ನಲ್ಲ. ನಿಮ್ದು ಎಲ್ಲೈತೆ ಅಲ್ಲಿ ಮಾಡು. ಈಗ ಇದರಲ್ಲಿ ನಮಗೆ 7 ಎಕರೆ 20 ಗುಂಟೆ ನಮ್ಮದು ಈ ಕೆರೆ ಜಾಗಕ್ಕೆ ಅಲರ್ಟ್ ಆಗೈತೆ. ಅದು ಎಲ್ಲಿ ಬಂದಿದೆ ಅಂತ ನಾನು ಸರ್ವೆ ಮಾಡಿ ನೋಡಿ.
ಇನ್ನು ಈಗಾಗಲೇ ಹೇಳ್ತಾ ಇದ್ದೆ ನಾನು ಕನಕಗಿರಿ ತಾಲೂಕಿನಲ್ಲಿ ಯಾವ ರೀತಿಯಾಗಿ ಕೆರೆ ಒತ್ತುವರಿ ನಡೀತಾ ಇದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಅಲ್ಲಿನ ಸ್ಥಳೀಯರು ಜೊತೆಗೆ ಇದರ ವಿರುದ್ಧ ಹೋರಾಡ್ತಾ ಇರುವಂತಹ ಸುಬ್ಬಾ ಕಿರಣ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್ ಅವರೇ, ನಮ್ಮ ಹೆಸರು ಶುಭಕಿರಣ್ ಅಂತಂದೇಳಿ, ರಾಮಪುರ ಗ್ರಾಮಸ್ಥರು ನಾವು.
ಸರ್, ಈಗಾಗ್ಲೇ ಕನಕಗಿರಿ ತಾಲೂಕಿನಲ್ಲಿ ನಿಮಗೆ ಗೊತ್ತಿದೆ, ನೀವು ಕೂಡ ಅದ್ರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದೀರಿ, ಕೆರೆ ಒತ್ತುವರಿ ನಡೀತಾ ಇದೆ ಅಂತ. ಏನ್ ನಡೀತಾ ಇದೆ ಸರ್ ಅಲ್ಲಿ ಫಸ್ಟ್ ಆಫ್ ಆಲ್?
ಮೇಡಮ್ ಅವರ, ಇದು ಒಂದು 3ರಿಂದ 4 ತಿಂಗಳಿಂದ ಇದು ಒತ್ತುವರಿ ಆಗ್ತಾ ಇದೆ ಮೇಡಮ್ ಅವರ. ಅಲ್ಲಿ ಕೆರೆ ನೂರಾರು ಎಕರೆ, ನೂರಾರು ರೈತರಿಗೆ, ಸಾವಿರಾರು ರೈತರಿಗೆ ಅದು ಆ ಕೆರೆ ನೀರು ಅವ್ರ ಬೋರ್ವೆಲ್ ಹೆಚ್ಚಾಗ್ಲಿಕ್ಕೆ ಕಾರಣ ಆಗುತ್ತೆ ಮೇಡಮ್. ಅದು ಆ ನೀರು ಕೆರೆ ತುಂಬಿ ಈಗ ನಮ್ಗೆ ಅಧಿಕಾರಿಗಳು ಕೆರೆಯನ್ನು ಹೂಳು ಎತ್ತಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ಒತ್ತುವರಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಮೇಡಮ್ ಅವರ. ಇದಕ್ಕೆ ಏನ್ ಪರಿಹಾರ ಏನಂತ ಮೇಡಮ್ ಅವರ? ಅದು ಒತ್ತುವರಿ ನಿಲ್ತಾ ಇಲ್ಲ, ನಿರರ್ಗಳವಾಗಿ ನಡೀತಾ ಇದೆ. ನಾವು ಇದ್ರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ತಹಸೀಲ್ದಾರ್ ಕಾರ್ಯಾಲಯ, ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಹೋಗಿ ಮನವಿ ಕೊಟ್ಟಿದ್ದೀವಿ. CPI ಸಾಹೇಬ್ರಿಗೆ, ಪೊಲೀಸ್ ಠಾಣೆ ಕನಕಗಿರಿಯವರಿಗೆ ನಾವು ಮನವಿ ಕೊಟ್ಟಿದ್ದೀವಿ ಮೇಡಮ್ ಅವರ. ಇದನ್ನ ಅವ್ರನ್ನ ಕರಿತಾರ, ವಿಚಾರಣೆ ಮಾಡ್ತಾರ, ಕಳಿಸ್ತಾರ. ಆಮೇಲೆ MI department Chalukumar Swami, ಸಣ್ಣ ನೀರಾವರಿ ಆಫೀಸರ್ ಅಂತ ಚಲುಕುಮಾರ್ ಸ್ವಾಮಿ, ಚಲುಕುಮಾರ್ ಅವ್ರನ್ನ ಅಲ್ಲಿ ಸ್ಪಾಟಿಗೆ ಕಳಿಸಿದ್ರು ಮೇಡಮ್ ಅವರ. ಅವರು ಎಲ್ಲಿ ಆಗಸ್ಟ್ 14ಕ್ಕೆ ಕಳಿಸಿದ್ರು ಮೇಡಮ್ ಅವರ. ಅದ್ರ ಜೊತೆಗೆ ನಾವು ಇದ್ವಿ. ಅವ್ರು ಏನ್ ಮಾಡಿದ್ರ ಅಂದ್ರೆ, ಒತ್ತುವರಿ ಮಾಡಿದಂತ ವ್ಯಕ್ತಿ, ಪರಾಪುರ ಗ್ರಾಮದಂತ ವ್ಯಕ್ತಿ ಯಮನಪ್ಪ ಉಳ್ಳಿ ಅವರ ಮಗನಾದಂತ ಹನುಮಂತ ಉಳ್ಳಿ ಅವರು ಮತ್ತ ಅವ್ರ ಎಲ್ಲಾ ತಮ್ಮಂದಿರು ಅಣ್ಣಂದಿರು ಎಲ್ಲರೂ ಸೇರಿ ಬಹಳಷ್ಟು ಜನ ಆ ಚಲೋಕುಮಾರ್ ಆಫೀಸರ್ ಅವರಿಗೆ ದಬ್ಬಾಳಿಕೆ ಮಾಡಿ ಒಡ್ಲಿಕ್ಕೆ ಬಂದು ಅವ್ರಿಗೆ ಮಾತಾಡಿದ್ರೆ ಮೇಡಮ್ ಅವರ. ನಾವು ಅಲ್ಲಿ ಇದ್ವಿ, ಎಲ್ಲಾ ಗ್ರಾಮಸ್ಥರು ಇದ್ವಿ ಮೇಡಮ್ ಅವರ. ನಾವು ತದನಂತರ ಹೋಗಿ ಮತ್ತೆ ಠಾಣಕ್ ಹೋಗಿ ಅವರು ನಮ್ಮನ್ನ ಕರ್ಕೊಂಡು ಹೋಗಿ ಅಲ್ಲಿ ಅವ್ರ ಮೇಲೆ FIR ಮಾಡಕ್ ಅಂತ ಹೇಳಿದ್ರೆ ಅಲ್ಲಿ ಸಿಪಾಯಿ ಸಾಹೇಬ್ರು FIR ಮಾಡಕ ಇವತ್ ಆಗಲ್ಲ ನಾಳೆ ಆಗಲ್ಲ ಅಂತಂದ ಹೇಳಿ ನಮಗ್ ಕಳಿಸಿ ಆಗಸ್ಟ್ 16ಕ್ ಬರ್ರಿ ಅಂತ ಹೇಳಿದ್ರು ಮೇಡಮ್ ಅವರ. 16ಕ್ ಮತ್ತೆ ಪುನಃ ಹೋದ್ವಿ ನಾವು ಅಲ್ಲಿಗೆ ಪೊಲೀಸ್ ಠಾಣಕ್ಕ ಅವ್ರ ಜೊತೆಗೆ. ನಮ್ ಜೊತೆ ಇರ್ರಪ್ಪ, ಅವ್ರು ನೋಡಿ ಹೆಂಗ್ ಮಾಡಿದ್ರು, ಇದು ಕೆರೆನ ಹೆಂಗ್ ಹೂಳು ಎತ್ತಿದ್ರ ಇದನ್ನ ನೀರು ನಮ್ಗೆ ಇದಾಗತ್ತ, ಕೆರೆನ ಒತ್ತುವರಿ ಮಾಡ್ಕೊಂತ ಕೆರೆಗನ ಹೊಲ ಮಾಡ್ಕೊಂತ ಬಂತಂದ್ರ ಮೇಡಮ್ ಅದ್ರ ನೋಡಿ ಇನ್ನೊಬ್ರು ಬರ್ತಾರ, ಮತ್ತೆ ಬಾಜುದವ್ರು ಬರ್ತಾರ, ಕೆರೆ ಮುಳುಗೋಗ್ಬಿಡ್ತತಿ, ಎಲ್ಲ ಹೊಲ ಆಗ್ಬಿಡ್ತತಿ ಮೇಡಮ್ ಅವರ. ಕೆರೆ ಒಡ್ಡಿ ಕೆರೆ ಕೋಡಿ ಎಲ್ಲ ಒಡೆದ್ ಹೋಗಿ ಕೆರೆ ಇಲ್ದಂಗ ಆಗ್ತತಿ. ನೀರ್ ಬಹಳಷ್ಟು ಜನರಿಗೆ ಇವತ್ತು ನೀರ್ ಅನ್ನೋದು ಬಹಳ ಪ್ರಮುಖವಾದಂತಲ್ಲ ಮೇಡಮ್ ಅವರ.
ಹೌದು.
ಈಗ ಅದೇ ಕೆರೆಯನ್ನ ಮುಚ್ಚಿಬಿಟ್ನಿ ಅಂದ್ರ ನಮ್ಗೆ ಅಂತರ್ಜಲ ಎಲ್ಲಿಂದ ಬರ್ಬೇಕು ಮೇಡಮ್ ಅವರ? ನೀರ್ ಎಲ್ಲಿಂದ ಬರ್ಬೇಕು? ಕೆರೆ ಒಡೆದೋಗ್ತತಿ, ಕೋಡಿ ಒಡೆದೋಗ್ತತಿ. ಇವ್ರು ಈಗ ಒತ್ತುವರಿ ಮಾಡ್ಲಿಕ್ಕೆ ಸರ್ಕಾರ ಅಧಿಕಾರಿಗಳು ಇದಕ್ಕೆ ಕುಮ್ಮಕ್ ಕೊಡ್ತಿದಾರಪ್ಪ ಅಂತಂತಂದ್ರ ಆ ಹೂಳೆ ಜಾಸ್ತಿ ನಿಂದಿರ್ಲಿಕ್ಕೆ ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ, ಅದನ್ನ ನಿಲ್ಲಿಸ್ತಾ ಇಲ್ಲ, ಅದನ್ನ ಒತ್ತುವರಿ ಮಾಡೋದನ್ನ ಯಾರು ಗಮನಕ್ಕೆ ತೆಗ್ತಾ ಇಲ್ಲ, ತೆಗೆದುಕೊಳ್ತಾ ಇಲ್ಲ ಅಲ್ಲ ಮೇಡಮ್ ಅವ್ರ. ನಾವು ಬಹಳಷ್ಟು ಸಲ ಸಚಿವರಿಗೆ ಸಮಿತಿಗೆ ನಾವು ಇದನ್ನ ಗಮನಕ್ಕೆ ಕೊಟ್ಟಿದ್ವಿ ಮೇಡಮ್ ಅವ್ರ. ಇದನ್ನ ಈಗ ಒತ್ತುವರಿ ಮಾಡ್ತಾ ಇದಾರ ಸರ್, ಒತ್ತುವರಿ ಮಾಡ್ತಾ ಇದಾರ ಅಂತಂದ ಹೇಳಿ ಅವ್ರು ಪಿಯರಿಗೆ ಅವ್ರ ಆಫೀಸಿಗೆ ದೂರ್ ಕೊಟ್ಟಿದೀವಿ, MI department ಗೆ ದೂರ್ ಕೊಟ್ಟಿದೀವಿ. ಯಾರು ಅದನ್ನ ಗಮನಕ್ಕೆ ತಗೋತಾ ಇಲ್ಲ ಮೇಡಮ್ ಅವ್ರ. ನಾವು ಹೋಗಿ ಪುನಃ ಸ್ಟೇಷನ್ಗೆ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗಿ ನಾವು ಕೂತ್ಕೊಂಡು ಮನವಿ ಕೊಟ್ಟು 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 ಸಾಕಾದ್ಮೇಲೆ ಅವರು ಬಂದು ಸುಮ್ನೆ ಕಾಟಾಚಾರಕ್ಕೆ ಬಂದು ಇದ್ ಮಾಡ್ತಾ ಇದಾರೆ ಮೇಡಮ್ ಅವರ. ಈಗ ಅದನ್ನ ಒತ್ತುವರಿ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ. ಅಲ್ಲಿ ಬಂದು ನೋಡಿದ್ರೆ ಮೇಡಮ್ ಅವರ, ಸ್ಪಾಟ್ ಒಳಗ್ ಬಂದು ನೋಡಿದ್ರ ಕೆರೆ ಒಂದು ಒಡ್ಡು ಹಾಕಿರ್ತಾರೆ ಕೆರೆಗೆ ಒಂದು. ಆ ಒಡ್ಡಿನಕ್ಕಿಂತ ಇವನು ಏನ್ ನಡುಕ್ ಹೊಲ ಮಾಡ್ತಾನಲ್ರಿ, ಟ್ಯೂಬ್ ಲೆವೆಲ್ ತಗೊಂಡ ಆ ಒಡ್ಡು ಜಾಸ್ತಿ ಮಾಡಿದನ್ರಿ ಅವನು. ಅಂದ್ರ ಕೆರೆ ನೀರು ನಾಳೆ ಈಗ ಪ್ರಾಕೃತಿಕವಾಗಿ ಮಳೆ ಆದಾಗ ಕೆರೆ ನೀರು ಆ ಕೆರೆಗೆ ಧುಮುಕಿದಾಗ ನಂದು ಒಡ್ಡು ಕೊಚ್ಕೊಂಡ್ ಹೋಗ್ಬಾರ್ದು ಹೊಲದ ಅನ್ನಂಗ ಅವನು ಆ ತರ ಮಾಡ್ಕೊಂಡಿದಾನ ಮೇಡಮ್. ಅದಕ್ಕೆ ಪುರಾವೆಗಳು ಕುರು ಏನದಾವ ಅಂದ್ರೆ ಪೂರ್ವ ಮುಂಚೆ ಈಗ 150 ವರ್ಷದಿಂದ ಕೆರೆ ಮೇಡಮ್ 300 ಅದ. ಅದು ಅಲ್ಲಿ ಒಳಗಡೆ ದೊಡ್ಡ ದೊಡ್ಡ ಗುಂಡುಗಳಿದಾವ. ಆ ನೀರ್ ನಿಂತು ಕಲೆ ಇರ್ತೈತಿ ಮೇಡಮ್ ಅದಕ್ಕ. ಎಷ್ಟು ನಿಲ್ತೈತಿ, ಎಲ್ಲಿ ಹೋಗಿ ನಿಲ್ತೈತಿ ಅನ್ನೋದಕ್ಕ ಅದು ಕಲೆ ಅದಾವ ಮೇಡಮ್. ಅದು ಪುರಾವೆ, ಅದಕ್ಕ ಪುರು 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 ಅದಕ್ಕ. ಅದು ಯಾರು ಅದನ್ನ ಗಮನಕ್ಕೆ ತೆಗಿತಾ ಇಲ್ಲ ಮೇಡಮ್. ಅವ್ರ ಆಫೀಸರ್ ಬಂದ್ರು, ಇದು ನಮ್ದು ಇಲ್ಲಿ ಮಟ್ಟ ನಾನು ಇದನ್ನ ಇಲ್ಲಿ ಟ್ರನ್ಸ್ ಓಡಿಸಿ ಇಲ್ಲಿ ನಾನು ಇಲ್ಲಿ ತನ ನಾನು ಗಿಡ ಹಾಕಿ ಹೋಗಿದ್ದೆ ಅರಣ್ಯ ಇಲಾಖೆ ಕರ್ಸ್ಕೊಂಡು. ಇಲ್ಲಿ ಮಠ ಬರ್ತೈತಿ ನಮ್ ಕೆರೆ. ಅಲ್ಲಿ ಒಂದ್ ಬೋರ್ಡ್ ಇದೆ ಮೇಡಮ್ ಅವರ, ಅದನ್ನೆಲ್ಲ ಕಿತ್ತಾಕ್ಬಿಟ್ರ ಮೇಡಮ್ ಅವರ. ಬೋರ್ಡ್ ಕಿತ್ತಾಕಿ ಅಲ್ಲಿ ಏನೋ ಇರಬಾರ್ದು ಅನ್ನಂಗ್ ಮಾಡ್ಬಿಟ್ರ ಮೇಡಮ್ ಅವ್ರ. ಬೋರ್ಡ್ ಇದ್ದಿದ್ದಕ್ಕ ಇದೈತ್ ಮೇಡಮ್ ಅವ್ರ. ಅದು ಒಂದ್ ಎರಡು ಕಂಬ ಉಳ್ದವ, ಬಟ್ ಬೋರ್ಡ್ ಕಿತ್ತಾಕ್ಯಾರ. ನಾವೆಲ್ಲ ನಮ್ ಕಡೆಗೆ 364 ಎಕರೆ ಕೆರೆ ಇರೋದನ್ನ, ಆಮೇಲೆ ನಮ್ದು ಜಲನಯನ ಯೋಜನೆಯಿಂದ ಆಂಜನೇಯ ಕೆರೆ ಅಭಿವೃದ್ಧಿ ನಿರ್ವಹಣಾ ಅಂತ ರಾಂಪುರದ ಒಂದು ಸಂಘ ಐತಿ ಮೇಡಮ್. ಆ ಸಂಘದ ಅಧ್ಯಕ್ಷ, ಕಾರ್ಯದರ್ಶಿ, ಪದಾಧಿಕಾರಿಗಳು ಆತರ ಐತ್ ಮೇಡಮ್. ಅದ್ರ ನಾವ್ ಅದನ್ನ ಇಟ್ಕೊಂಡು ಹೋದ್ಮೇಲೆ ನಿಮ್ ತಗೊಂಬರ್ರಿ ಅಂದಾಗ ನಾವ್ ಅವನ್ನೆಲ್ಲ ತೋರಿಸ್ತಾ ಇದೀವಿ ಮೇಡಮ್. ನಮ್ದೊಂದು ಲೆಟರ್ ಪ್ಯಾಡ್ ಐತಿ, ಅದ್ರ ಮೇಲೆ ನಾವು ಮನವಿ ಕೊಡ್ತಾ ಇದೀವಿ. ನಮ್ದೇನ ಈಗ ಇನ್ನೊಬ್ಬ ರೈತ ಅದಾನ, ಅವನು ನಾವು ರೈತ, ಅವನು ರೈತ ಮೇಡಮ್. ಅವನ ಮೇಲೆ ನಮ್ಗೆ ಏನಾರ ದ್ವೇಷ ಐತಿಯಾ? ಇಲ್ಲ. ಕೆರೆ ಉಳಿಸ್ರಪ್ಪ, ನಾವೆಲ್ಲ ಕೆರೆ ಉಳಿಸ್ಕ, ನಮ್ಗೆಲ್ಲ ಹೊಲ ಅದ ಮೇಡಮ್. ಅಲ್ಲೆಲ್ಲ ನಾವೆಲ್ಲರೂ ಅವ್ರಂಗೆ ಮಾಡ್ಬಿಟ್ರ ಅಂದ್ರೆ ಕೆರೆ ಮುಳುಗಿ ಬಿಡ್ತತ್ ಮೇಡಮ್. ಕೆರೆ ಐತಿ ಇಲ್ಲಪ್ಪ ಅನ್ನಂಗ ಆಗ್ಬಿಡ್ತೈತಿ. ಒಂದ್ 150 ಈಗ ಬ್ರಿಟಿಷರ ಕಾಲದೊಳಗ ಆಗೈತಿ ಕೆರೆ ಅಂತ ಹೇಳಿದ್ರೆ ನಮ್ಗೆ ಅವರು. ಈಗ ಆ ಕೆರೆ ಇಲ್ಲ ಇಲ್ಲಪ್ಪ, ಅಲ್ಲಿ ಇದು ಇತ್ತು ಅವಾಗಿತ್ತು, ಈಗ ಇಲ್ಲ ಅನ್ನಂಗ ಆಗ್ಬಿಡ್ತತ್ ಮೇಡಮ್. ಸಾವಿರಾರು ಜನರಿಗೆ ಅದು ದನಕರಗಳಿಗೆ ಕುಡ್ಲಿಕ್ಕೆ ಅನುಕೂಲ ಆಗ್ತದೆ ಮೇಡಮ್. ಈಗ ಎಲ್ಲೋ ಬೆಳಗಾವ್ ಕಡೆಯಿಂದ ನಿಪ್ಪಾಣಿ ಕುರಿಗಾರರು ಈ ಕಡೆ ಹೋಗ್ತಿದ್ರ ಮೇಡಮ್. ಬೇಸಿಗೆ ಒಳಗ ಈ ದೇಶ ಕ್ಯಾಂಪು ಆ ಕಡೆಗೆ ಮಾಗಾಣಿ ಒಳಗ ಹೋಗಿ ಮೇಸ್ಕೊಂಡು ಒಳ್ಳಿ ಬರೋ ಮುಂದ ಅಲ್ಲಿ ನೀರ್ ಕುಡ್ಸ್ಕೊಂಡ್ ಹೋಗ್ತಾರ ಮೇಡಮ್. ನೀರ್ ಎಲ್ಲಿ ಇಲ್ಲ. ಅಲ್ಲಿ ಹೊಳಿ ಬಿಟ್ನಿ ಅಂದ್ರ ತುಂಗಭದ್ರಾ ಡ್ಯಾಮಿಂದ ಕಂಪ್ಲಿ ಅಲ್ಲಿ ಗಂಗಾವತಿ ಬಿಟ್ನಿ ಅಂದ್ರ ನೀರ್ ಮತ್ತೆ ಇಲ್ಲೇ ಬಂದ್ ಇದೇ ಕೆರೆ ಕುಡಿಬೇಕು ಸರ್ ಮೇಡಮ್. ಅವ್ರ ಮೇನ್ ರೋಡಿಗೆ ಇರೋದು ಇದು ನಮ್ ಕೆರೆ. ಇದು ಕನಿಕೆರೆ ಮತ್ತು ಕೊಪ್ಪಳ ಮೇನ್ ರೋಡಿಗೆ ಇರೋದು ಈ ಕೆರೆ. ರೋಡ್ಗೆ ಐತ್ ಮೇಡಮ್, ಕಾಣ್ತೈತಿ. ಒಂದ್ ರೋಡಿಂದ ಒಂದು 500-1000 ಮೀಟರ್ ಅಷ್ಟೇ ದೂರ ಐತ್ ಮೇಡಮ್.
ಈಗ ಕಿರಣ್ ಅವರೇ, ಈಗ ಮುಂದಿನ ಈಗ ಎಷ್ಟೇ ಹೇಳಿದ್ರು ಅಧಿಕಾರಿಗಳು, ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ, ಯಾರು ಏನ್ ಮಾಡ್ಬೇಕು ಅದನ್ನ ಮಾಡ್ತಾನೆ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಸೊ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್, ನಾವು ನಿಲ್ಸಲ್ಲ, ನಾವು ನಿಲ್ಸಂಗಿಲ್ಲ. ನಾವು ಆ ಕೆರೆ ಏನು ಅದನ್ನ ತೆಗಿಬೇಕು, ನಮ್ಗೆ ಒತ್ತುವರಿ ಅದನ್ನ ಬಿಡಿಸ್ಕೊಡ್ಬೇಕು. ಆ ಮಣ್ಣನ್ನ ಏನ್ ಅವ್ರು ಕೆರೆ ಮಣ್ಣನ್ನ ತೆಗೆದುಕೊಂಡು ಹೊಲ ಮಾಡ್ಕೊಂಡಿದಾರಲ್ಲ, ಆ ಮಣ್ಣು ಒಳ್ಳೆ ಕೆರೆಗೆ ಹಾಕ್ಬೇಕು. ಅದನ್ನ ತಗೊಂಡೋಗಿ ಇವರು MI department ನವರು ಅದನ್ನ ಆ ಕಡೆಗೆ ಹೂಳು ಅದನ್ನ ಎತ್ತಿ ಆ ಕೆರೆ ಕೋಡಿ ಕಡೆಗೆ ಒಡ್ಡಿನ ಕಡೆಗೆ ಹಾಕ್ಲಿ ಅವ್ರು. ಇಲ್ಲಾಂದ್ರೆ ರೈತರ ಹೊಲಗಳಿಗೆ ಸಾಗಿಸ್ಲಿ, ಅವ್ರು ಏನಾದ್ರು ಮಾಡ್ಲಿ. ನಮಗೊಟ್ಟ ಆ ಹೊಲನ ಒತ್ತುವರಿ ಆದಂತ ನಮ್ಮ ಕೆರೆಯನ್ನ ಬಿಡಿಸ್ಕೊಡ್ಬೇಕು ಮೇಡಮ್ ಅವ್ರು. ಇದೇ ನಮ್ದು ನಿರ್ಣಯ.
ಓಕೆ ಓಕೆ, ಧನ್ಯವಾದ ಕಿರಣ್ ಅವರೇ, ಇಷ್ಟೊತ್ತು ಇಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
Thank you madam. ನಮಸ್ಕಾರ ಮೇಡಮ್.
ಇನ್ನು ಅಲ್ಲಿ ಯಾವ ರೀತಿಯಾಗಿ ಒತ್ತುವರಿಯನ್ನ ಮಾಡ್ಕೊಂಡು ಕೆರೆಯನ್ನ ಮುಚ್ಚಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರ ಗಮನಕ್ಕೆ ನಾವು ತಂದಿದೀವಿ, ಹೋರಾಟ ಸತತವಾಗಿ ಮಾಡ್ತಾ ಇದೀವಿ, ಆದ್ರೂ ಕೂಡ ಇದಕ್ಕೊಂದು ಪರಿಹಾರ ಸಿಗ್ತಾ ಇಲ್ಲ. ಈಗ ನಮ್ಮ ಜಮೀನುಗಳು ಕೂಡ ಅಲ್ಲಿವೆ, ನಾವು ಇದೇ ರೀತಿ ಒತ್ತುವರಿ ಮಾಡ್ಕೊಳ್ಬೋದು, ಆಗ ಕೆರೆ ಎಲ್ಲಿ ಉಳಿಯುತ್ತೆ, ನೀರೆಲ್ಲಿ ಸಿಗುತ್ತೆ? ಯಾಕೆ ಇವರು ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ? ಯಾಕೆ ಅವರೇ ವೈಯಕ್ತಿಕವಾಗಿ ಒಂದೇ ಸಮಸ್ಯೆಯನ್ನ ಸರಿಪಡಿಸ್ತಾ ಇಲ್ಲ? ಕರಿತಾರೆ, ವಿಚಾರಣೆ ಮಾಡ್ತಾರೆ, ಅಲ್ಲಿಗೆ ಬಿಡ್ತಾರೆ, ಆದ್ರೆ ಇದು ಪರಿಹಾರವನ್ನ ಕೊಡ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಒಟ್ನಲ್ಲಿ ಇಲ್ಲಿ ಏನೋ ಅಕ್ರಮ ಒತ್ತುವರಿ ನಡೀತಾ ಇದೆ ಅನ್ನೋ ಒಂದು ವಿಚಾರ ಚರ್ಚೆಯಲ್ಲಿದೆ. ಇದಕ್ಕೊಂದು ಪರಿಹಾರ ಸಿಗೋವರೆಗೂ ನಾವು ಹೋರಾಟವನ್ನ ನಿಲ್ಸಲ್ಲ ಅನ್ನೋ ಒಂದು ಮಾತನ್ನು ಕೂಡ ಕಿರಣ್ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇಲ್ಲಿಗೊಂದು ಪರಿಹಾರ ಸಿಗುತ್ತೆ, ಯಾವ ರೀತಿ ಇವರು ಹೋರಾಟವನ್ನ ಮಾಡ್ತಾರೆ ಅಂತ ಕೂಡ ನೋಡ್ಬೇಕಾಗತ್ತೆ.
ಅಷ್ಟೇ ಮಾಡ್ತೀನಿ ಯಜಮಾನ್ರೆ. ಈಗ ನಾನು ಅಲ್ಲಿವರೆಗೆ ಏನು ಮಾಡ್ತೀನಿ ಅಂತ ಹೇಳಿ.
ಆಯ್ತು, ನಾನು ಅಳತೆ ಮಾಡಿಸ್ತೀನಿ, ಅಳತೆ ಮಾಡ್ಬಿಟ್ಟು.
ನಾಳೆ ನಾಡ್ದಂತ
ಬೇರೆ ವಿಷಯ ಬಂದ್ರೆ ಇಲ್ಲ, ಹೋಗಬೇಕು ಇವತ್ತ.
ಇವತ್ತು ಸಾಹೇಬ್ರು
ಆಗ್ಲೇಬೇಕು.
ಏ ಬೇಡ ಬೇಡ.
ಅವರು.
ಇಲ್ಲ, ನಾವು ಹೋಗ್ತೀವಿ, ನಾವು ಹೋಗ್ತೀವಿ.
ತಡೀರಿ ಒಂದು ನಿಮಿಷ ಸರ್, ಒಂದು ನಿಮಿಷ. ಅವ್ರು ಏನ್ ಹೇಳಿದ್ರ, ನೋಡಪ್ಪ ನಾನು ಇರಲ್ಲ, ನೀವು ಬಂದು ಕಂಪ್ಲೇಂಟ್ ಕೊಡ್ರ ಅಂತ ಹೇಳಿ ಹೋಗಿ ಕೊಡೋಣ.
ಅಷ್ಟು ಹೋಗ್ತೀವಿ ನಾವು. ಕೊಡ್ರಿ ಅಂದಾರಲ್ಲ, ಕೊಡನ್ರಿ ಹೋಗಿ, ಆಮೇಲೆ ಮಾತಾಡೋಣ.
ಅವ್ರು ನಾಳೆ ಏನ್ ಕೊಡ್ತಾರೆ ನಾಳೆ ತಗೊಳ್ಳಿ.
ಇಲ್ಲ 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 ಇಲ್ಲ, ನಾವು ಸುಮ್ಮನೆ
ಏ ಯಮನ, ಇವತ್ತು ಒಂದಿನ ಬಿಡ್ರಿ,
ನಿಮ್ಮ
ಇದ್ರಾಗ ಇದು ಇವತ್ತೇ ಇರೋದು ನಾಟಕ.
ನಾ ಹೇಳಿದ್ ನೋಡ, ಬೇರೆ ರೂಪ ತಗಂತೈತಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಕಮರ್ ಅಯ್ಯಪ್ಪ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಯಾವ ರೀತಿಯಾಗಿ ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಯಾರು ಮಾಡ್ಕೊಂಡಿದ್ದಾರೆ, ಯಾವ ಕಾರಣಕ್ಕೆ ಮಾಡ್ಕೊಂಡಿದ್ದಾರೆ ಕಮರಯ್ಯಪ್ಪ?
ಕೆರೆ ಒತ್ತುವರಿ ಬಗ್ಗೆ ದೃಷ್ಟಿಗೆ ಹೋದಾಗ ತಂದಾರ ಮೇಡಮ್ ಈ ವಿಷಯದಲ್ಲಿ. ಆ ತಂದಾಗ ಅವರು ಬಗ್ಗೆ ಮಾತಾಡಿದಾಗ ಅಲ್ಲಿ ಪರಾಪುರ ಅಂತ ಗ್ರಾಮ ಒಂದೈತಿ. ಆ ಪರಾಪುರ ಗ್ರಾಮದಲ್ಲಿ ಒಂದು ಯನ್ನೂರಪ್ಪ ಕೋಳೆ ಎಂಬ ರೈತರು ಸತತ ಒಂದು ಇವರು ಆ ರಾಂಪುರ ಕೆರೆ ನಿರ್ಮಾಣ ಮಾಡ್ಕೊಂಡಿದ್ದಾರಲ್ಲ, ಇವರು ಸತತ ಒಂದು 50 ವರ್ಷದ ಕಾಲದಿಂದ ನಮ್ಮ ಕೆರೆ ಐತಿ. ಆದ್ರೆ ಆ ಕೆರೆದಲ್ಲಿ ಇವರು ಯನ್ನೂರಪ್ಪ ಕೋಳೆ ಎಂಬವರು ನಮ್ಮನ್ನ ಅದು ಅಲ್ಲ ಅಂತ ಹೇಳಿ ನಮ್ಮ ಹೊಲಗಳ ನಮ್ಮ ಕೆರೆದಲ್ಲಿ ಅವ್ರ ಹೊಲಗಳ ನಿರ್ಮಾಣ ಮಾಡ್ಕೊಂಡಿದಾರ. ಅವ್ರನ್ನ ನಮಗೂ ನೀರಾವರಿ MI department ಮತ್ತೆ ತಹಸೀಲ್ದಾರ್ಗೆ ಮತ್ತೆ ಪೊಲೀಸ್ ಇಲಾಖೆಗೆ ಎಲ್ಲಾ ತಲೆಗೆ ನಾವು ಮನವಿ ಮಾಡಿಕೊಂಡಿದ್ವಿ. ಆದ್ರೂ ಕೂಡ ಅದರಲ್ಲಿ ಇನ್ನೂ ಏನು ಕೂಡ ನಮ್ಗೆ ದಾರಿ ಸಿಕ್ಕಿಲ್ಲ. ಆ ದಾರಿ ಮಾಡಿಕೊಡ್ರಿ ಅಂತ ಹೇಳಿ ನಮ್ಮ ಹತ್ರ ಬಂದಾಗ ನಾವು ಮಾಡಿ ಮಾಡಲಾಗಿತ್ತು ಮೇಡಮ್.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಕಮರಾಯಪ್ಪ. ಇನ್ನು ಅಲ್ಲಿನ ಪರಿಸ್ಥಿತಿ ಬಗ್ಗೆ ನಾವು ಈಗಾಗಲೇ ಕೇಳ್ದೋ ಯಾವ ರೀತಿ ಇದೆ ಅಂತ. ಸೊ ಅಧಿಕಾರಿಗಳು ಈ ಕಡೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ಬೇಕು, ಜೊತೆಗೆ ಇಲ್ಲಿರುವಂತಹ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನ ಕೊಡ್ಬೇಕು. ಆ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಇದೆ. ನೀರು ತುಂಬಾ ಅಗತ್ಯ ಇದೆ, ಆದ್ರೆ ಇವ್ರಿಗೆಲ್ಲ ಸೇರಿ ಕೆರೆಯನ್ನ ಒತ್ತುವರಿ ಮಾಡಿಕೊಂಡು ಕೆರೆಯನ್ನ ಮುಚ್ಚಲಿಕ್ಕೆ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಆಂಜನೇಯ ಕೆರೆ ನಿರ್ವಹಣೆ ಏನ್ ಸಂಘ ಇದೆ ಅವ್ರುಗಳು ಕೂಡ ಇದ್ರ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನ ಮಾಡಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಒಟ್ನಲ್ಲಿ ಏನು ನೀರಾವರಿ ಇಲಾಖೆ ಕ್ರಮ ಕೈಗೊಳ್ಳವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ, ನಾವು ಹೋರಾಟವನ್ನ ಮಾಡ್ತಿರ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಏನು ಅಕ್ರಮ ಒತ್ತುವರಿ ಕನಕಗಿರಿ ತಾಲೂಕಿನ ರಾಂಪುರ ಕೆರೆಯ ಭೂಮಿಯನ್ನ ಮಾಡ್ಕೊಂಡಿದ್ದಾನೆ, ಆ ರೈತನ ವಿರುದ್ಧ ಈಗ ಎಲ್ಲರೂ ಕೂಡ ಸಿಡಿದೆದ್ದಿದ್ದಾರೆ.
ಅವ್ರು
ಮತ್ತೆ ಸ್ಟಾಪ್ ಮಾಡಿ ಅಷ್ಟೇ ಮಾಡ್ತೀನಿ ಯಜಮಾನ್ರೆ. ಈಗ ನಾನು ಅಲ್ಲಿವರೆಗೆ ಏನು ಮಾಡಬೇಡಿ ಅಂತ ಹೇಳಿ ಆಯ್ತು, ಅಷ್ಟೇ ಮಾಡ್ತೀನಿ, ಅಷ್ಟೇ ಮಾಡ್ಬಿಟ್ಟು.
ಇಲ್ಲ ಇಲ್ಲ, ಹೋಗಬೇಕು ಇವತ್ತ.
ಏ ಸರ,
ಇವತ್ತು ಸಾಹೇಬ್ರು
ಏ ಬೇಡ ಬೇಡ,
ಏ ತಡೀರಿ ಒಂದು ನಿಮಿಷ
ಅವರು
ನಾವು ಹೋಗ್ತೀವಿ ಅಷ್ಟು ಹೋಗ್ತೀವಿ ನಾವು.
ಸರ, ಒಂದು ನಿಮಿಷ. ಅವ್ರು ಏನ್ ಹೇಳ್ತಾರ ನೋಡಪ್ಪ, ನಾನು ಇರಲ್ಲ, ನೀವು ಬಂದು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿ ಹೋಗಿ ಕೊಡೋಣ.
ಕೊಡ್ರಿ ಅಂದಾರಲ್ಲ, ಕೊಡನ್ರಿ ಹೋಗಿ ಆಮೇಲೆ ಮಾತಾಡೋಣ.
ಅವ್ರು ನಾಳೆ ಏನ್ ಕೊಡ್ತೀವಿ, ನಾಡ್ದು ತಗೊಳ್ಳಿ.
ಇಲ್ಲ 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 ಇಲ್ಲ, ನಾವು ಸುಮ್ಮನೆ
ಏ ಯಮನ, ಇವತ್ತು ಒಳ್ಳೆ
ನಿಮ್ಮ
ಇದ್ರಾಗ ಇದು ಇವತ್ತೇ ಇರೋದು ನಾಟಕ.
ನಾನು ಹೇಳಿರ್ತ ನೋಡ, ಬೇರೆ ರೂಪ ತಗಂತೈತಿ ಇದು, ನನಗೆ ಗೊತ್ತೈತಿ, ಬೇರೆ ರೂಪ ಪಡಿತೈತಿ ಇದು,
ಸರ ಕೈಲಾಗ ಮಾಡಿದ್ರೆ ನಮ್ಗೇನು
ಇವತ್ತಾಗಬೇಕು ದೌರ್ಜನ್ಯ ಆದೇಶ, ನಾಳೆ ಏನಿರ್ತೈತೆ?
ಸರ, ನಾವು SC ST ಬರ್ರಿ, ನಾವು ಅಟ್ರಾಸಿಟಿ ಆಗ್ತೀವಿ ಬರ್ರಿ ನಿಮ್ ಜೋಡಿ.
ನಾವೆಲ್ಲ ST SC ಬರ್ರಿ ಇಲ್ಲಿ, ನಾವೆಲ್ಲ ST SC ಇರೋರೆಲ್ಲರೂ
ನಮ್ಮನ್ನ ಬಿಡ್ತಾರ
ನಾವಿರ್ತೀವಿ ಸರ, ನಿಮ್ಮ ರಕ್ಷಣೆಗೋಸ್ಕರ ನಾವ್ ಹೇಳೋದು.
ಆಗ್ಲಿ, ಇವತ್ತು ಆಗಲಿ ಬರ್ರಿ.
ನಾವ್ ST SC ಬರ್ರಿ.
ಹಾ ಹೋಗ್ಬರ್ರಿ.
ಈಗ ನೀನು ಇನ್ನು ಮುಂದೆ ಇಲ್ಲಿ ಏನು ಕೆಲಸ ಮಾಡ್ಕೊಡು, ಮತ್ತೆ ಮಣ್ಣು ಹಾಕೋದು ತೆಗಿಯೋದು ನೋಡಿದೆ ಅಂದರೆ ನಾ ಮತ್ತೆ ಬೇರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಸೀದಾ ಅಲ್ಲೇ ವಿಚಾರಣೆ ಮಾಡ್ತೀನಿ, ನಾ ಇಲ್ಲೇನು ಮಾತಾಡಲ್ಲ, ಆಯ್ತಾ?
ಅಲ್ಲಿ ಹೊಲ ಮಾಡ್ಕೊಂತೀವ್ರಿ ನಾವು.
ನೀವು ಹೊಲಾರು ಮಾಡು, ಇದಾರು ಮಾಡು, ನಾ ಬೇಡ ಅನ್ನಲ್ಲ, ನಿಮ್ದು ಎಲ್ಲೈತೆ ಅಲ್ಲಿ ಮಾಡು. ಈಗ ಇದರಲ್ಲಿ ನಮಗೆ 7 ಎಕರೆ 20 ಗುಂಟೆ ನಮ್ಮದು ಈ ಕೆರೆ ಜಾಗಕ್ಕೆ ಅಲರ್ಟ್ ಆಗೈತೆ. ಅದು ಎಲ್ಲಿ ಬಂದಿದೆ ಅಂತ ನಾನು ಸರ್ವೆ ಮಾಡಿ ನೋಡ್ತೀನಿ. ನಾನು ನೀ ಅಲ್ಲಿವರೆಗೆ ಇಲ್ಲಿ ಮುಂದೆ ಏನು ಒಂದು ಪುಟ್ಟಿ ಮಣ್ಣು ಇಲ್ಲಿಂದ ತೆಗಿಬೇಡ, ಹಾಕ್ಬೇಡ, ಎಲ್ಲೂ ಇಲ್ಲ, ಇದನ್ನು ಮಾಡಬೇಡ, ಮುಂದೂ ಮಾಡಬೇಡ, ಮುಟ್ಟಬೇಡ ಅಂದ್ರೆ ಮುಟ್ಬೇಡ ಅಷ್ಟೇ.
ಮಾಡಿ ನೋಡ್ರಿ, ಅತ್ತಾಗ ಯಾಕೆ ಮಾಡಕ್ ನೋಡ್ರಿ ನಾವು ಮಾಡ್ಯಾರ ನಾವು ನಿಮ್ಮ ಎದುರಿಗೆ.
ನಮ್ಮ ರಾಂಪುರ್ ಕೆರೆ 364 ಎಕರೆ ವಿಸ್ತೀರ್ಣವಿದ್ದು, ಆ ಒಂದು ಕೆರೆಯನ್ನು ಪರಾಪುರ ಗ್ರಾಮದ ಹನುಮಂತ ತಂದಿ ಯಮನಪ್ಪ ಹುಳ್ಳಿ ಇವರು ಅದನ್ನು ಸುಮಾರು ಒಂದು 5ರಿಂದ 6 ಎಕರೆ ಒತ್ತುವರಿ ಮಾಡಿದ್ದು, ಆ ಕೆರೆಯ ಮಣ್ಣನ್ನು ತೆಗೆದುಕೊಂಡು ಆ ಕೆರೆಯ ಒಡ್ಡಿನಿಗಿಂತ ತಮ್ಮ ಹೊಲದ ಒಡ್ಡನ್ನು ಎತ್ತರ ಮಾಡಿಕೊಂಡಿದ್ದು, ನಡಕೆರೆಯಲ್ಲಿ ಹೊಲವನ್ನು ಮಾಡಿಕೊಂಡಿದ್ದು, ಕೆರೆಯನ್ನು ಒತ್ತುವರಿ ಮಾಡಿದಾರ. ಆದ್ದರಿಂದ ಆ ಒಂದು ಕಾರಣದಿಂದ ನಾವು ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಆನಂತರ ಇಲ್ಲಿ ಪೊಲೀಸ್ ಸ್ಟೇಷನ್ ಕನಿಕೇರಿಯಲ್ಲಿ ಒಂದು ಮನವಿ ಕೊಟ್ಟಿದ್ದೀವಿ. ಅವು MI department Chalukumar sir ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಇದೆಲ್ಲ ಆದ ನಂತರ CPI sir Chalukumar ಸರನ್ನು ಕರೆಸಿ, ನಮ್ಮನ್ನು ಕರೆಸಿ, ಅವ್ರನ್ನ ಕರೆಸಿ, ಆ ಒಂದು ಪ್ಲೇಸಿಗೆ ನಮ್ಮನ್ನೆಲ್ಲರನ್ನು ಕರೆಸಿ ಹೋಗಿ ಅಲ್ಲಿ ಪರಿಶೀಲನೆ ಮಾಡುವಂಥ ಸಮಯದಲ್ಲಿ ಆ ಯಮನಪ್ಪ ಕುರಿ ಮತ್ತು ಹನುಮಂತ ತಂದೆ ಯಮನಪ್ಪ ಕುರಿ ಅವ್ರ ಮಕ್ಕಳು ಎಲ್ಲ ಸೇರಿ ಚಲುಕುಮಾರ್ ಸಾಹೇಬರಿಗೆ ಯಮನಪ್ಪ ಉಳ್ಳಿಯವರು ಮತ್ತು ಹನುಮಂತ ಉಳ್ಳಿಯವರು ಎಲ್ಲರೂ ಸೇರಿ ಸಣ್ಣ ನೀರಾವರಿ ಆಫೀಸರ್ ಆದಂಥ ಚಲುಕುಮಾರ್ ಸರ್ ಅವರಿಗೂ ದಬ್ಬಳಕೆ ಮಾಡಿ ಅವರನ್ನು ಎದುರಿಸಿ ಅವರನ್ನು ಹೊಡಿಲಿಕ್ಕೆ ಬಂದು ಆ ಒಂದು ಹೊಲ ಒತ್ತುವರಿ ಮಾಡಿದ್ದನ್ನು ಆ ಕೆರೆಗೆ ಬಿಟ್ಟುಕೊಡ್ಲಾರ್ದನ ದೌರ್ಜನ್ಯ ನಡೆಸ್ತಾ ಇದ್ದಾರೆ.
ಈಗ ನೀನು ಇನ್ನು ಮುಂದೆ ಇಲ್ಲಿ ಏನು ಕೆಲಸ ಮಾಡ್ಕೊಡು, ಮತ್ತೆ ಮಣ್ಣು ಹಾಕೋದು ತೆಗಿಯೋದು ನೋಡಿದೆ ಅಂದರೆ.
ಇನ್ನು ದಿನೇ ದಿನೇ ಇಲ್ಲಿ ಒತ್ತುವರಿ ಹೆಚ್ಚಾಗ್ತಾ ಇದೆ. ಕನಕಗಿರಿ ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆರೆ ಒತ್ತುವರಿ ನಡೀತಾ ಇದೆ. ಲ್ಯಾಂಡ್ ಮಾಫಿಯಾ ನಡೀತಾ ಇದೆಯಾ ಎಂಬ ಪ್ರಶ್ನೆ ಕೂಡ ಇಲ್ಲಿ. ಕಂದಾಯ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರಾ? ಜಾಣ ಕುರುಡರಂತೆ ವರ್ತನೆ ಮಾಡ್ತಿದ್ದಾರಾ? ದಿನೇ ದಿನೇ ರಾಯಪುರ ಕೆರೆ ಜಾಗ ಕಡಿಮೆ ಆಗ್ತಾ ಇದೆ. ಆಂಜನೇಯ ಕೆರೆ ನಿರ್ವಹಣೆ ಸಂಘದ ಮನವಿಗೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಒಟ್ನಲ್ಲಿ ನಾವೆಲ್ಲರೂ ಕೂಡ ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನ ನಿಲ್ಸಲ್ಲ ಅಂತ ಕೂಡ ಹೇಳ್ತಾ ಇರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಈ ವಿಚಾರ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ, ಯಾವ ರೀತಿ ನ್ಯಾಯವನ್ನ ಒದಗಿಸ್ತಾರೆ ಅಂತ.
ಯಾವ್ದು? ಏ ಇಲ್ಲ ಇಲ್ಲ, ನೀ ಮತ್ತೆ ಮಾಡ್ತೀನಿ ಅಂದ್ರೆ ಮತ್ತೆ ಬೇರೆ ಆಗತ್ತೆ ನೋಡು. ನಾನು ಒಳ್ಳೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನ್ ನನ್ನ ಮೇಲೆ ಅವಾಜ್ ಆಗ್ತೀನಿ ಅಂದ್ರೆ ನೋಡಿ ನೀನು ಏನ್ ಮಾಡಿದ್ರೆ ನೀನು? ಏನ್ ಹಂಗಾರೆ ನಿನ್ ಕೆರೆ ಎಲ್ಲ ನೀನೇ ಮಾಡ್ಕೊಳ್ತೀಯ? ಏನ್ ಹೊಲ ಐತೆ ನೀನ್ ಮಾಡ್ಕೊಂಡಿದ್ಯಾ? ಇಷ್ಟ್ ದಿನ ಎಲ್ಲೋಗಿದ್ದೆ ನೀನು? ನಾನು ಇಂಜಿನಿಯರ್, ನೀ ಕೆರೆ ಇಂಜಿನಿಯರ್. ಅಷ್ಟೇ ಮಾಡ್ತೀನಿ ಯಜಮಾನ್ರೆ. ಈಗ ನಾನು ಅಲ್ಲಿವರೆಗೆ ಏನು ಮಾಡ್ತೀನಿ ಅಂತ ಹೇಳಿ.
ಇಲ್ಲ ಇಲ್ಲ, ಹೋಗಬೇಕು ಇವತ್ತು.
ಒಂದು ನಿಮಿಷ, ಒಂದು ನಿಮಿಷ. ಅವ್ರು ನೋಡಪ್ಪ, ನಾನು ಇರಲ್ಲ, ನೀವು ಬಂದು ಕಂಪ್ಲೇಂಟ್ ಕೊಡೋ
ಕೊಡೋಣ.
ಕೊಡೋಣ. ಅವ್ರು ನಾಳೆ ನಾಡ್ದು ತಗೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ನಾವು ಇದ್ರಾಗ ಇದು ಇವತ್ತೇ ಇರುತ್ತೆ ನಾಟಕ.
ನಾವ್ ಹೇಳೋದ್ ನೋಡ. ಬೇರೆ ರೂಪ ತಗೊಂತೈತಿ ಇದು. ಬೇರೆ ರೂಪ.